ಹಕ್ಕಿಗಳ ಕೂಗು, ಸೂರ್ಯೋದಯದ ಹೊಳೆ, ಕೋಟೆಯ ಗೋಪುರದ ಮೇಲಿಂದ ರಾಣಿ ಚೆನ್ನಮ್ಮ ತನ್ನ ರಾಜ್ಯವನ್ನು ನೋಡುತ್ತಾಳೆ. ಮಾರುಕಟ್ಟೆಯಲ್ಲಿ ಜನರ ಸಂಚಾರ, ಮಕ್ಕಳು ಆಟವಾಡುತ್ತಾರೆ, ರೈತರು ಹೊಲದಲ್ಲಿ ಕೆಲಸ ಮಾಡುತ್ತಾರೆ. ಅರಮನೆಯ ಒಳಗೆ ದುಃಖದ ವಾತಾವರಣ, ರಾಜನ ಅಂತ್ಯಕ್ರಿಯೆ ನಡೆಯುತ್ತಿದೆ. ರಾಣಿ ಶಿಶುವನ್ನು ದತ್ತಕ ತೆಗೆದುಕೊಂಡು ರಾಜ್ಯದ ಉತ್ತರಾಧಿಕಾರಿಯನ್ನಾಗಿ ಘೋಷಿಸುತ್ತಾಳೆ. ಬ್ರಿಟಿಷ ಅಧಿಕಾರಿ ಕಾಗದ ಹಿಡಿದು ಅರಮನೆಗೆ ಬರುತ್ತಾನೆ. ಡಾಕ್ಟ್ರೀನ್ ಆಫ್ ಲ್ಯಾಪ್ಸ್ ನಿಯಮದ ಪ್ರಕಾರ ರಾಜ್ಯ ವಶಪಡಿಸಿಕೊಳ್ಳುವುದಾಗಿ ಹೇಳುತ್ತಾನೆ. ರಾಣಿ ಪತ್ರ ಓದಿ ಕೋಪಗೊಂಡು, ಇದು ಅನ್ಯಾಯ ಎಂದು ಘೋಷಿಸುತ್ತಾಳೆ. ರಾಣಿ ತನ್ನ ಮಂತ್ರಿಗಳು ಮತ್ತು ಸೇನಾಧಿಪತಿಗಳ ಸಭೆ ನಡೆಸಿ ಯುದ್ಧದ ಸಿದ್ಧತೆ ಮಾಡುವ ನಿರ್ಧಾರ ತಾಳುತ್ತಾಳೆ. ಕೋಟೆಯ ಮೈದಾನದಲ್ಲಿ ಯೋಧರು ಕತ್ತಿ ಮತ್ತು ಬಾಣದಿಂದ ಅಭ್ಯಾಸ ಮಾಡುತ್ತಾರೆ. ಕೋಟೆಯ ಬಾಗಿಲು ಬಲಪಡಿಸಲಾಗುತ್ತಿದೆ, ಗೋಪುರಗಳಲ್ಲಿ ಯೋಧರು ಕಾವಲು ನಿಂತಿದ್ದಾರೆ. ನಮ್ಮ ನೆಲ ನಮ್ಮ ಗೌರವ, ಜೀವ ಕಳೆದುಕೊಂಡರೂ ಸ್ವಾತಂತ್ರ್ಯ ಕಳೆದುಕೊಳ್ಳಬಾರದು ಎಂದು ರಾಣಿ ಹೇಳುತ್ತಾಳೆ. ಬ್ರಿಟಿಷ ಸೇನೆ ಕೋಟೆಯ ಬಾಗಿಲಿಗೆ ತಲುಪುತ್ತದೆ. ಧೂಳು ಎದ್ದಿದೆ, ತೋಪುಗಳ ಸದ್ದು. ಕಿತ್ತೂರಿನ ಯೋಧರು ಘೋಷಣೆ ಕೂಗುತ್ತಾರೆ, ಜಯ ಕಿತ್ತೂರು ಎಂದು ಶಸ್ತ್ರಗಳನ್ನು ಎತ್ತುತ್ತಾರೆ. ರಾಣಿ ಕುದುರೆಯ ಮೇಲೆ ಬಾಣ ಹಿಡಿದು ಮುಂಚೂಣಿಯಲ್ಲಿ ಹೋರಾಟ. ಯೋಧರು ಶತ್ರುಗಳ ಮೇಲೆ ದಾಳಿ ಮಾಡುತ್ತಾರೆ. ಕಿತ್ತೂರಿನ ಧ್ವಜ ಎತ್ತರದಲ್ಲಿದೆ. ಧೂಳಿನ ಮೋಡ, ಕತ್ತಿಗಳ ಹೊಡೆತ, ತೋಪುಗಳ ಸದ್ದು, ಎಲ್ಲೆಡೆ ಯುದ್ಧದ ಗದ್ದಲ. ರಾಣಿ ಶತ್ರು ನಾಯಕರನ್ನು ಎದುರಿಸುತ್ತಾಳೆ. ಕತ್ತಿಯ ಹೊಡೆತದಿಂದ ಅವನ ಶಸ್ತ್ರ ಕೆಡವುತ್ತಾಳೆ. ಬ್ರಿಟಿಷರು ಕೋಟೆಯನ್ನು ಸುತ್ತುವರಿಸುತ್ತಾರೆ. ಆಹಾರ ಮತ್ತು ನೀರು ಕಡಿಮೆಯಾಗುತ್ತದೆ. ರಾಣಿಯನ್ನು ಬಂಧಿಸಿ ಜೈಲಿಗೆ ಕೊಂಡೊಯ್ಯುತ್ತಾರೆ. ಆದರೆ ಆಕೆ ಧೈರ್ಯ ಕಳೆದುಕೊಳ್ಳುವುದಿಲ್ಲ. ಜೈಲಿನ ಕಿಟಕಿಯಿಂದ ಸೂರ್ಯಾಸ್ತವನ್ನು ನೋಡುವ ರಾಣಿ, ಮುಖದಲ್ಲಿ ಶಾಂತಿ, ನನ್ನ ಆತ್ಮ ಎಂದಿಗೂ ಸ್ವತಂತ್ರ. ಕೋಟೆಯ ಮೇಲೆ ಕಿತ್ತೂರಿನ ಧ್ವಜ ಹಾರುತ್ತದೆ. ಜನರು ಘೋಷಿಸುತ್ತಾರೆ, ಜಯ ಕಿತ್ತೂರು ರಾಣಿ ಚೆನ್ನಮ್ಮ.
ನಿಜವಾದ ಧೈರ್ಯ ಎಂದರೆ ದೇಶಕ್ಕಾಗಿ ತ್ಯಾಗ ಮಾಡುವುದು.